ಇಂಟರ್ನ್ಯಾಷನಲ್ ಪ್ರೆಷರ್ ತಡೆದುಕೊಳ್ಳುವ ಶಕ್ತಿ ಭಾರತಕ್ಕೆ ಇದೆ ಅಂತ ಹೇಳಿ ಮೋದಿಜಿಯವರು ಹೇಳಿದ್ರಲ್ಲ, ಈಗ ಏನಾಯಿತು? ಇಲ್ಲ, ನಾವು ಯುದ್ಧ ಮಾಡಿಯೇ ಮಾಡ್ತೇವೆ ಅಂತ. ಸರಿ, ಓಕೆ, ಆಯ್ತಪ್ಪ ಮಾಡಿ ಅಂತೇಳಿ ಇಷ್ಟೆಲ್ಲ ಆದ ಮೇಲೂ ಕೂಡ ಮತ್ತೆ ಯಾಕೆ ಯುದ್ಧ ನಿಲ್ಲಿಸಿದ್ರಿ? ನಾನು ಮಾತ್ರ ಅಂತಲ್ಲ, ಎಲ್ಲ ಸ್ವಾಮಿ ಕೆಲವು ಸ್ವಾಮೀಜಿಗಳು ಕೂಡ ಅಷ್ಟೇ, ಸಂತೋಷ್ ಗುರೂಜಿಯವರು ಕೂಡ ಬಹಳಷ್ಟು ಬೇಸರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇವರು ಯಾಕೆ ಮೋದಿಜಿ ಹೀಗೆ ಮಾಡಿದ್ರು ಅಂತ ಹೇಳಿ. ಮಕ್ಕಳು ಆಟ ಆಡುವಾಗ ಟಚ್ ಮಾಡಿ ಔಟ್ ಮಾಡಲಿಕ್ಕೆ ಬರುವಾಗ ಟೈಮ್ ಪ್ಲೀಸ್ ಅಂತ ಹೇಳ್ತಾರಲ್ಲ ಮಕ್ಕಳು, ಆ ಥರದ ಆಟವನ್ನು ಈಗ ಪಾಕಿಸ್ತಾನದವರು ಆಡ್ತಿದ್ದಾರೆ. ದೇಶದಲ್ಲಿ ಒಂದು ಉತ್ಸಾಹದ ಒಂದು ವಾತಾವರಣ ಇತ್ತು. ನಮ್ಮವರು ಈ ಬಾರಿ ಪಾಕಿಸ್ತಾನವನ್ನು ನೆಲಸಮ ಮಾಡಿದ್ರು, ಏನೋ ಆ ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದ್ರು ಅಂತ ಹೇಳುವಂಥ ಒಂದು ಹುಮ್ಮಸ್ಸು ನಮ್ಮಲ್ಲಿತ್ತು. ಅದಕ್ಕೋಸ್ಕರವಾಗಿ ನಾವು ವಿರೋಧ ಪಕ್ಷದವರೆಲ್ಲರೂ ಸೇರಿಕೊಂಡು ಪ್ರಧಾನಮಂತ್ರಿಯವರಿಗೆ ಎಲ್ಲ ಸರ್ವ ರೀತಿಯಾದಂತಹ ಒಂದು ಸಪೋರ್ಟನ್ನು ಕೊಟ್ಟಿದ್ದೆವು. ನಾವು ನೀವು ಏನು ಬೇಕಾದರೂ ಡಿಸಿಷನ್ ತಗೊಳ್ಳಿ, ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳಿ. ಯಾವುದೇ ರೀತಿಯಾದಂತಹ ಒಂದು ಸ ದೇಶದ ಒಂದು ಭದ್ರತೆಯ ವಿಚಾರದಲ್ಲಿ ಆಗಲಿ ಅಥವಾ ಒಂದು ದೇಶದ ಒಂದು ಐಕ್ಯತೆ ವಿಚಾರದಲ್ಲಿ ಆಗಲಿ ನಾವು ಯಾವುದೇ ರೀತಿಯಾದಂಥ ರಾಜಕೀಯ ಮಾಡುವುದಿಲ್ಲ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಅವರಿಗೆ ಸಂಪೂರ್ಣವಾದಂತಹ ಒಂದು ಸಪೋರ್ಟನ್ನು ನಾವು ಕೊಟ್ಟಿದ್ದೆವು. ಆದರೆ ಈಗ ವಿಚಾರ ಏನಾಯಿತು ಅಂತ ಹೇಳಿದರೆ, ನೋಡಿ, ಈ cricket India Pakistan cricket match ಆಗುವಾಗ ಈ ಲಾಸ್ಟ್ ಬಾಲಿಗೆ ಪಾಕಿಸ್ತಾನಕ್ಕೆ ಒಂದು ಬಾಲಲ್ಲಿ ಐವತ್ತು ರನ್ ತೆಗಿಬೇಕಿರ್ತದೆ. ಆ ಟೈಮ್ನಲ್ಲಿ ಅಂಪೈರ್ ಬಂದು ಬ್ಯಾಡ್ ಲೈಟ್ ಮ್ಯಾಚ್ ನಿಲ್ಲಿಸಿ ಅಂತ ಹೇಳಿದರೆ ಹೇಗೆ ಆಗ್ಬೋದು ಹೇಳಿ? ನಾವು ವಿನ್ ಆಗೋದು ಗ್ಯಾರಂಟಿ, ನಾವು ಪಾಕಿಸ್ತಾನವನ್ನು ಬಡಿಯುವಂತಹದ್ದು ಗ್ಯಾರಂಟಿ, ಅದು ಹಂಡ್ರೆಡ್ ಪರ್ಸೆಂಟ್. ಹಾಗಿರುವ ಟೈಮಿನಲ್ಲಿ ಬಂದು ಸಡನ್ನಾಗಿ ಈ ಮ್ಯಾಚ್ ನಿಲ್ಲಿಸಿ ನಿಮ್ಗಿಬ್ಬರಿಗೆ ಒಂದೊಂದು ಪಾಯಿಂಟ್ ಕೊಡ್ತೇವೆ ಅಂತ ಹೇಳಿದರೆ ಹೇಗೆ ಆಗ್ಬೋದು ಹೇಳಿ? ಆ ರೀತಿಯಾದಂಥ ಪರಿಸ್ಥಿತಿ ಈಗ ನಮ್ಮ ದೇಶದಲ್ಲಿ ಇದೆ. ಜನರು ತುಂಬ ಒಂದು ಆಕ್ರೋಶಭರಿತರಾಗಿದ್ದಾರೆ. ಯಾಕೆಂದರೆ ನಾವು ಆಲ್ಮೋಸ್ಟ್ ಪಾಕಿಸ್ತಾನದ ಮೇಲೆ ನಾವು ವಿನ್ ಆಗಿದ್ದೆವು, ನಾವು ಗೆದ್ದಿದ್ದೆವು ನಾವು. ಈ ಸಮಯದಲ್ಲಿ ಈ ಥರದ ಒಂದು ಇಂಟರ್ನ್ಯಾಷನಲ್ ಪ್ರೆಷರಿಗೆ ನಮ್ಮ ಪ್ರಧಾನಿಯವರು ಯಾಕೆ ಒಳಗಾದರು ಅಂತ ಹೇಳುವಂಥದ್ದೊಂದು ಬಹಳ ಒಂದು ಆಶ್ಚರ್ಯದ ಸಂಗತಿ. ಯಾಕಂತ ಹೇಳಿದರೆ ನೋಡಿ, ಬಹಳಷ್ಟು ವಿಚಾರಗಳು ಇದೆ. ಏನಂತ ಹೇಳಿದರೆ, ಈ ಈ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಂತವರು ಕೆಲವರೆಲ್ಲ ತುಂಬಾ ನಮ್ಮ ಮೋದಿಜಿಯವರಿಗೆಲ್ಲ ತುಂಬ ಹೈಪ್ ಮಾಡಿ ಎಲ್ಲ ಒಂದು ಕೆಲವೊಂದು ವೀಡಿಯೋಸ್ಗಳನ್ನೆಲ್ಲ ಬಿಟ್ಟಿದ್ರು. ಏನೋ ಎಲ್ಲ ಸ್ಟೋರಿಯಲ್ಲಿ ಹೇಳಿದರು, ಏನೋ ಪಾಕಿಸ್ತಾನದವರು ಅಮೆರಿಕಕ್ಕೆ ಹೋಗದಂತೆ, ಅವರ ಹತ್ರ ಹೇಳುದಂತೆ ನಮ್ಮನ್ನು ಬದುಕಿಸಿ ಏನು ಮಾಡಿದಾಗೆ ನೋಡಿ. ಆವಾಗ modi ಟ್ರಂಪ್ ಅವರು ಹೇಳುದಂತೆ, ಇಲ್ಲ ಅದು ಮನಮೋಹನ್ ಸಿಂಗ್ ಅಲ್ಲ, ಈಗ modi ಅವರು ಹೇಳುದು ಕೇಳಲ್ಲ, ಮಾಡಿದ್ದನ್ನು ಹೇಳಿದ್ದನ್ನು ಮಾಡಿಯೇ ಮಾಡ್ತಾರೆ ಅಂತ ಹೇಳೋ ಕೆಲವು ವಿಚಾರಗಳನ್ನೆಲ್ಲ ತುಂಬ ಹೈಪೆಲ್ಲ ಮಾಡಿ ಎಲ್ಲ ಎಲ್ಲ ನಮಗೆಲ್ಲ ಉತ್ಸಾಹ ತುಂಬಿಸಿದ್ರು. ಪಾಪ ಈಗ ಸೂಲಿಬೆಲೆ ಅವರು ಎಲ್ಲಿದ್ದಾರೆ ಅಂತ ಹೇಳಿ ನಾವು ಹುಡುಕೊಂಡು ಹೋಗ್ಬೇಕು, ಕೇಳಬೇಕಾಗ್ತದೆ ನಾವು. ಯಾಕೆ ಇಂಟರ್ನ್ಯಾಷನಲ್ ಪ್ರೆಷರ್ ತಡೆದುಕೊಳ್ಳುವ ಶಕ್ತಿ ಭಾರತಕ್ಕೆ ಇದೆ ಅಂತ ಹೇಳಿ ಮೋದಿಜಿಯವರು ಹೇಳಿದ್ರಲ್ಲ, ಈಗ ಏನಾಯಿತು ಆ ಇಂಟರ್ನ್ಯಾಷನಲ್ ಪ್ರೆಷರ್? ಸೊ ಇಂಥದ್ದು ಪ್ರಶ್ನೆಯನ್ನು ನಾವು ಕೇಳಬೇಕಲ್ಲ. ಈಗ ಈಗ ವಿಷಯ ಏನಾಗಿದೆ ಅಂತ ಹೇಳಿದರೆ, ಪಾಪ bjp ಒಳಗಡೆನೆ ಅವರಿಗೆ ತುಂಬ ಬೇಸರದಲ್ಲಿದ್ದಾರೆ, ತುಂಬ ಆಕ್ರೋಶದಲ್ಲಿದ್ದಾರೆ. ಯಾಕಂತ ಹೇಳಿದರೆ ಆಲ್ಮೋಸ್ಟ್ ಇನ್ನು ನಮಗೂ ಅಷ್ಟೇ ಆಗಿದೆ ರೀ, bjp ಅವರಿಗೆ ಅಂತಲ್ಲ, ಪ್ರತಿಯೊಂದು ನಮ್ಮ ದೇಶದ ಜನರು ಬಹಳ ಒಂದು ಹುಮ್ಮಸ್ಸಿನಲ್ಲಿದ್ದರು. ಈ ಬಾರಿಯ ಪಾಪಿ ಪಾಕಿಸ್ತಾನದವರನ್ನು ನಾವು ಬಡ್ದು ಬಡ್ದು ಸಮಾಧಿ ಮಾಡಿ ಹಾಕಿದೆವು ಅಂತ ಹೇಳಿ. ಯಾಕಂದರೆ ಅಂಥ ಪಾಪಿಗಳಿಗೆ ಈ ಭೂಮಿ ಮೇಲೆ ಬದುಕುವ ಒಂದು ಏನು ಹೇಳ್ತಾರೆ ಒಂದು ಅರ್ಹತೆ ಇಲ್ಲ ಅವರಿಗೆ. ಮತ್ತು ನೋಡಿದಿರ್ಬೋದು, ಕಳೆದ ಬಾರಿ ನಮ್ಮ ಒಂದು congress ನ ಪೇಜ್ನಲ್ಲಿ ಗಾಂಧೀಜಿಯವರ ಒಂದು ನಾವೊಂದು ಪೋಸ್ಟ್ ಹಾಕಿದ್ದೆವು ಶಾಂತಿ ಮಂತ್ರದ ಬಗ್ಗೆ. ಅದನ್ನು ಕೂಡ ಬಿ ಜೆ ಪಿ ಅವರು ಟ್ರೋಲ್ ಮಾಡಿದರು. ಇಲ್ಲ, ನಿಮಗೆ ಯುದ್ಧದ ಟೈಮ್ನಲ್ಲಿ ಈ ಥರ ಎಲ್ಲ ನೀವು ಮಾತಾಡಬಾರ್ದು ಅಂತೇಳಿ. ಮತ್ತೆ ಯಾಕೆ ಈಗ ಶಾಂತಿಗೆ ಜಾರಿದ್ರು ಮೋದಿಜಿಯವರು? ಇದನ್ನು ನಾವು ಪ್ರಶ್ನೆ ಕೇಳಬೇಕಲ್ಲ. ಅದು ಮಾತ್ರ ಅಲ್ಲದೆ ಸಿದ್ದರಾಮಯ್ಯನವರು ಕೂಡ ಮಿಡ್ಲಲ್ಲಿ ಒಮ್ಮೆ ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಯುದ್ಧದ ಬಗ್ಗೆ, ಅನಿವಾರ್ಯವಾಗಿದ್ದರೆ ಮಾತ್ರ ಯುದ್ಧ ಮಾಡಬೇಕಾಗತ್ತೆ ಅಂತ ಹೇಳುವಂಥ ಕೆಲವು ನೋಡಿ, ಅವರೆಲ್ಲ ಆರ್ಥಿಕ ತಜ್ಞರು, ಬಹಳಷ್ಟು ರಾಜಕೀಯ ತಿಳಿದವರು ಸಿದ್ದರಾಮಯ್ಯನವರು. ಇವರೆಲ್ಲ ಇದರ ಬಗ್ಗೆ ಸ್ಟೇಟ್ಮೆಂಟ್ ಹೇಳಿದರು, ಯುದ್ಧದ ಪರಿಣಾಮಗಳು ಏನಾಗುತ್ತವೆ ಅಂತ ಹೇಳುದು ಹೇಳಿದ್ರು. ಅಷ್ಟೆಲ್ಲ ಆದರೂ ಕೂಡ ಸಿದ್ದರಾಮಯ್ಯರವರನ್ನು ಟ್ರೋಲ್ ಮಾಡಿದರು, ಇಲ್ಲ ನಾವು ಯುದ್ಧ ಮಾಡಿಯೇ ಮಾಡ್ತೇವೆ ಅಂತ. ಸರಿ, ಓಕೆ, ಆಯ್ತಪ್ಪ ಮಾಡಿ ಅಂತೇಳಿ. ಇಷ್ಟೆಲ್ಲ ಆದ ಮೇಲೂ ಕೂಡ ಮತ್ತೆ ಯಾಕೆ ಯುದ್ಧ ನಿಲ್ಲಿಸಿದ್ರಿ ಮೋದಿಜಿಯವರೇ? ಈ ಪ್ರಶ್ನೆಯನ್ನು ನಾನು ಕೇಳುವಂಥದ್ದಲ್ಲ, ದೇಶದ ಪ್ರತಿಯೊಬ್ಬ ನಾಗರಿಕರು ಈ ಪ್ರಶ್ನೆಯನ್ನು ಕೇಳ್ತಿದ್ದಾರೆ, ಯಾಕೆ ನಿಲ್ಲಿಸಿದ್ರಿ ಯುದ್ಧ ಅಂತ ಹೇಳಿ. ನೋಡಿ, ಬಹುಶಃ ಇವತ್ತು ಬೆಳಗಿನ ಒಂದು ಸ್ಟೇಟ್ಮೆಂಟ್ ನೋಡಿದಿರ್ಬೋದು, ನಾನು ಮಾತ್ರ ಅಂತಲ್ಲ, ಎಲ್ಲ ಸ್ವಾಮಿ ಕೆಲವು ಸ್ವಾಮೀಜಿಗಳು ಕೂಡ ಶ್ರೀ ಸಂತೋಷ್ ಗುರೂಜಿಯವರು ಕೂಡ ಬಹಳಷ್ಟು ಬೇಸರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇವರು ಯಾಕೆ ಮೋದಿಜಿ ಹೀಗೆ ಮಾಡಿದ್ರು ಅಂತ ಹೇಳಿ. ಪ್ರಮೋದ್ ಮುತಾಲಿಕ್ ಅವರ ಸ್ಟೇಟ್ಮೆಂಟ್ ನೋಡಿದ್ದಿರ್ಬೋದು, ಅವರು ಓಪನ್ ಆಗಿ ಹೇಳಿದರು ಮೋದಿಜಿ ಅವರಿಂದ ವಿಶ್ವಾಸ ದ್ರೋಹ ಅಂತ ಹೇಳ್ತಿದ್ದಾರೆ. ನಾನು ಹೇಳುವುದಲ್ಲ, ಇದೇ ರೀತಿಯಾದಂಥ ವಿಶ್ವಾಸ ದ್ರೋಹದ ಸ್ಟೇಟ್ಮೆಂಟ್ಗಳನ್ನು ಸಂಘ ಪರಿವಾರದವರು, ಬಿ ಜೆ ಪಿಯ ಹಲವು ನಾಯಕರು ಕೊಡ್ತಾ ಇದ್ದಾರೆ. ಸೊ ಹಾಗಿರುವಾಗ ಇದು ಏನು ನಡೆದಿದೆ ಇವಾಗ, ಬಹುಶಃ ಇದು ಒಂದು ಭಾರತಕ್ಕೆ ನಿಜವಾಗಿ ಒಂದು ಹಿನ್ನಡೆ ಅಂತ ಹೇಳಿ ಅನಿಸ್ತಾ ಇದೆ ನನಗೆ. ಯಾಕಂತ ಹೇಳಿದರೆ ಆ ಪಾಪಿಗಳ ಮುಂದೆ ನಾವು ಸೋತೇವಲ್ಲ ಅಂತ ಹೇಳಿ. ಪಾಕಿಸ್ತಾನದಲ್ಲಿ ಈ ಪಾಪಿಗಳು ವಿಜಯೋತ್ಸವ ಮಾಡ್ತಿದ್ದಾರೆ, ಅದರ ವಿಡಿಯೋಗಳು ಬರ್ತಿದ್ದಾರೆ. ನೀವು ಯೋಚನೆ ಮಾಡಿ ನಮಗೆ ಎಷ್ಟು ರಕ್ತ ಕುದಿಬೇಕು ಅಂತ ಹೇಳಿ. ಹಾಗಿರುವಾಗ ದಯವಿಟ್ಟು ಮೋದಿಜಿಯವರ ಹತ್ರ ನಾವು ಮನವಿ ಮಾಡಿಕೊಳ್ಳೋದು ಏನಂತ ಹೇಳಿದರೆ, ಬಿಡಬೇಡಿ. ನೀವು ಮುಂದೆಯೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಏನೇ ರೀ ಒಂದು ಡಿಸಿಷನ್ ತಗೊಳ್ಳೋದಾದರೂ ಕೂಡ ಆ ಸಮಯದಲ್ಲಿಯೂ ಕೂಡ ನಾವು ನಿಮ್ಮ ಜೊತೆ ಇದ್ದೇವೆ. ಧೈರ್ಯವಾಗಿ ದಿಟ್ಟವಾಗಿ ಒಂದು ನಿರ್ಧಾರವನ್ನು ತಗೊಳ್ಳಿ. ನೀವು ಇಂಟರ್ನ್ಯಾಷನಲ್ ಪ್ರೆಷರಿಗೆ ನೀವು ಮಣಿಬೇಡಿ. ನೀವು ಮಣಿಯುವುದಿಲ್ಲ ಅಂತ ಕೂಡ ಮುಂಚೆಯೂ ಕೂಡ ಹೇಳಿದ್ದೀರಿ. ಲವ್ ಲೆಟರ್ ಲಿಖ್ನಾ ಚೋಡ್ದೋ ಪಾಕಿಸ್ತಾನಕ್ಕೋ ಯಾವ ಭಾಷೆಯಲ್ಲಿ ಹೇಳಬೇಕೋ ಆ ಭಾಷೆಯಲ್ಲಿ ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ನೀವೇ ಹೇಳಿದಿರಿ. ಆದರೆ ದಯವಿಟ್ಟು ನಮ್ಮ ಈ ಭಾರತೀಯರ ಏನು ಒಂದು ಉತ್ಸಾಹವನ್ನು ಕುಗ್ಗಿಸಬೇಡಿ. ಸೈನ್ಯದ ಒಂದು ಉತ್ಸಾಹವನ್ನು ಕುಗ್ಗಿಸುವಂತಹ ಒಂದು ನಿರ್ಧಾರಗಳನ್ನು ದಯವಿಟ್ಟು ತಗೊಳ್ಬೇಡಿ. ದಯವಿಟ್ಟು ಇನ್ನೂ ಟೈಮ್ ಉಳಿದಿದೆ, ನಮ್ಗೆ ಇನ್ನೂ ಟೈಮ್ ಇದೆ. ಅಮೆರಿಕಕ್ಕೆ ಯಾರೋ ಎಲ್ಲ ಹೇಳ್ತಿದ್ದಾರೆ ಅವರೆಲ್ಲ, ಮುಂಚೆ ಅಮೆರಿಕ ನೀನು ಯಾರು ಅಂತ ಕೇಳ್ತಿದ್ರಂತೆ, ಈಗ ಮೋದಿಜಿ ಹೇಳ್ತಿದ್ದಾರೆ ಅಂತೆ ಅಮೆರಿಕಗೆ ನೀವ್ಯಾರು ಅಂತ ಹೇಳಿ. ಸೊ ಆ ರೀತಿಯಾದಂಥ ಕೆಲವೊಂದೊಂದು ವೀಡಿಯೋಸ್ಗಳನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ದಯವಿಟ್ಟು ಯಾವುದೇ ರೀತಿಯಾದಂಥ ಅಮೆರಿಕದ ಪ್ರೆಷರಿಗೆ ನೀವು ಒಳಗೆ ಆಗಬೇಡಿ. ದಯವಿಟ್ಟು ದಿಟ್ಟ ನಿರ್ಧಾರವನ್ನು ತಗೊಳ್ಳಿ. ನಮಗೆ ಈ ಬಾರಿ ಸಿಕ್ಕಿದಷ್ಟು ಒಳ್ಳೆಯ ಅವಕಾಶ ಮುಂದೆ ಸಿಗುತ್ತದೋ ಇಲ್ವೋ ಗೊತ್ತಿಲ್ಲ. ಕಳೆದ ಬಾರಿ ಪುಲ್ವಾಮಾ ದಾಳಿ ಆಗುವಾಗ ಕೂಡ ನಮಗೆ ಒಳ್ಳೆಯ ಅವಕಾಶ ಸಿಕ್ಕಿತು, ಆವಾಗಲೂ ಕೂಡ ಅವರು ತಪ್ಪಿಸಿಕೊಂಡರು. ಈವಾಗಲೂ ಕೂಡ ಪಾಕಿಸ್ತಾನದವರು ತಪ್ಪಿಸ್ಕೊಳ್ತಿದ್ದಾರೆ. ಈ ಥರ ಸೀಸ್ ಫೈರ್, ಅದೇ ಮಕ್ಕಳು ಆಟ ಆಡುವಾಗ ಟಚ್ ಮಾಡಿ ಔಟ್ ಮಾಡಲಿಕ್ಕೆ ಬರುವಾಗ ಟೈಮ್ ಪ್ಲೀಸ್ ಅಂತ ಹೇಳ್ತಾರಲ್ಲ ಮಕ್ಕಳು, ಆ ಥರದ ಆಟವನ್ನು ಈಗ ಪಾಕಿಸ್ತಾನದವರು ಆಡ್ತಿದ್ದಾರೆ. ಇಂದಿರಾ ಗಾಂಧೀಜಿಯವರು ಪಾಕಿಸ್ತಾನವನ್ನು ಒಡೆದು ಎರಡು ತುಂಡು ಮಾಡಿದರು. ಬಹುಶಃ ಇದನ್ನು ಕೂಡ ನಾನು ಈ ಸಮಯದಲ್ಲಿ ನಾನು ನೆನಪಿಸಬೇಕು. ಹೆಚ್ಚಿನವರು ಈಗ ನಾನು ಬೆಳಗ್ಗೆಯಿಂದ ನಾನು ನೋಡ್ತಿದ್ದೇನೆ, ಹೆಚ್ಚಿನ ಬಿ ಜೆ ಪಿಯ ಟ್ರೋಲ್ ಪೇಜ್ಗಳಲ್ಲಿ ಇಂದಿರಾ ಗಾಂಧೀಜಿಯವರು ರಾರಾಜಿಸ್ತಾ ಇದ್ದಾರೆ. ಅವರಿಗೆ ಇರುವಷ್ಟು ದಮ್ಮು ನಮ್ಮ ಮೋದಿಜಿಯವರಿಗೆ ಕೂಡ ಇಲ್ವಾ ಅಂತ ಹೇಳುವಂಥದ್ದು ಬಿ ಜೆ ಪಿ ಟ್ರೋಲ್ ಪೇಜ್ಗಳಲ್ಲಿಯೇ ಹರಡಾಡ್ತಿದೆ. ನಾವು ಹೇಳುವಂಥದ್ದಲ್ಲ, ನಾವು ಹೇಳುವಂಥದ್ದಲ್ಲ ಇದು ಬಹುಶಃ ನಿಮ್ಮ ಗಮನಕ್ಕೂ ಕೂಡ ಬಂದಿದ್ದಿರಬಹುದು. ಮತ್ತು ಈ ಬಾರಿ ಮೋದಿಜಿಯವರಿಗೆ, ನಮ್ಮ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಒಳ್ಳೆಯ ಅವಕಾಶ ಇತ್ತು. ಬಲೂಚಿಸ್ತಾನನ್ನು ಬೇರೆ ಮಾಡೋದು, ಪಾಕಿಸ್ತಾನದವರು ನೀವು ಬೇಕಾದ್ರೆ ಏನು ಬೇಕಾದ್ರೂ ನೀವು ಸಾಯಿರಿ ಅಂತೇಳಿ ಅವರನ್ನು ಬಿಟ್ಟು ಬಿಡೋದು, ನಮ್ಮ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅದನ್ನು ನಾವು ನಮ್ಮ ವಶಕ್ಕೆ ತಗೊಳ್ಕೊಳ್ಳುವಂಥದ್ದು, ಪಡೆದುಕೊಳ್ಳುವಂಥದ್ದು. ಸೊ ಈ ಒಂದು ಅವಕಾಶವನ್ನು ಬಹುಶಃ ನಾವು ಈ ಬಾರಿ ಮಿಸ್ ಮಾಡ್ತಿದ್ದೇವೆ ಅಂತ ಹೇಳುವಂಥದ್ದು ಒಂದು ನನ್ನ ಒಂದು ಅಭಿಪ್ರಾಯ. ಅವರು ಅಲ್ಲಿ ವಿಜಯೋತ್ಸವ ಮಾಡ್ತಿದ್ದಾರೆ, ನಮ್ಮನ್ನು ಹೀಯಾಳಿಸ್ತಾ ಇದ್ದಾರೆ. ಇದು ನಮಗೆ ರಕ್ತ ಕುದೀತಾ ಇದೆ, ಇದು ನಮಗೆ ರಕ್ತ ಕುದೀತಾ ಇದೆ. ಇದಕ್ಕೆ ಕಾರಣ ಯಾರು? ಇದು ಯಾಕೆ ಹೀಗೆ ಆಯಿತು? ಬಹುಶಃ ಇದು ನಮ್ಮ ದೇಶದ ಇತಿಹಾಸದಲ್ಲಿ ಇದು ಮೊತ್ತ ಮೊದಲನ ಬಾರಿಗೆ ಆಗಿದ್ದಿರಬೇಕು. ಜನರು ತುಂಬ ಆಕ್ರೋಶಿತರಾಗಿದ್ದಾರೆ, ಬಹಳಷ್ಟು ಬೇಸರ ಇದೆ. ಕೆಲವೊಬ್ಬರಿಗೆ ಮೋದಿಜಿಯವರ ಮೇಲೆ ಅನುಕಂಪ ಇದ್ದವರು ಮೋದಿಜಿ ಯಾಕೆ ಹೀಗೆ ಮಾಡಿದಿರಿ ಅಂತೇಳಿ ಆ ಥರದ ಬೇಸರ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಆದರೆ ನಮ್ಮ ಒಂದು ಅಭಿಪ್ರಾಯ ಏನಂತ ಹೇಳಿದರೆ, ಇನ್ನೂ ಕೂಡ ಟೈಮ್ ಉಳಿದಿಲ್ಲ ಅವರಿಗೆ. ಇವಾಗ ನಾವು ಸೀಸ್ ಫೈರ್ ಮಾಡಲಿಕ್ಕೆ ಏನು ಅವರೇನು ಕೇಳಿಕೊಂಡಿದ್ದಾರ, ಇದನ್ನು ಯಾರೋ ಒಬ್ಬರು ಅಮೆರಿಕದಲ್ಲಿ ಅಮೆರಿಕದ ಅವರು ಎಂತ ಬಂದು ನಮಗೆ ಸೀಸ್ ಫೈರ್ಗೆ ಹೇಳುದು? ಮೋದಿಜಿ ಹೇಳಬೇಕಲ್ಲ, ಅವರು ಬಂದು ಎಂತ ಹೇಳುದು ಸೀಸ್ ಫೈರ್ ಮಾಡಿ ಅಂತ ಹೇಳಿ? ಅದರಲ್ಲಿ ಅವರಿಗೆ ಏನು ಲಾಭ? ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಲ್ಲ, ಪ್ರಶ್ನೆ ಕೇಳಬೇಕಲ್ಲ, ಯಾಕೆ ಹೀಗೆ ಆಗ್ತಾ ಉಂಟು ಅಂತ ಹೇಳಿ. ಬಹುಶಃ ಈ ಪ್ರಶ್ನೆಗಳನ್ನು ನಾವು ಕೇಳದೇ ಇರುವುದೇ ನಮ್ಮ ದೇಶದ ಪರಿಸ್ಥಿತಿಗೆ ಈಗಿನ ಈಗಿನ ಈ ಪರಿಸ್ಥಿತಿ ಕಾರಣ.